ಶಕ್ತಿ ಕೊರತೆಯಿಂದ ರಾತ್ರಿ ಹಗಲೆನ್ನದೆ ದುಡಿದು ಇವತ್ತು ನಮ್ಮ ರೈತರು, ರೈತರ ಮಹಿಳೆಯರು ಇಷ್ಟು ಸಂಪಾದನೆ ಮಾಡಿ ಏನೋ ನಾವು ಜೀವನ ಮಾಡಕ ಕಷ್ಟಕರವಾಗಿರುವಂತ ಸಮಯದಲ್ಲಿ ಅವರ ಜೀವನ ಉಪಯೋಗಕ್ಕಾಗಿ ಕೃಷಿ ಸಾಲಗಳು ಬ್ಯಾಂಕ್ಗಳಲ್ಲಿ ಮತ್ತೆ
ಮೆಮೊರಂಡಮ್ ಏನು ಕೊಟ್ಟಿದ್ದೀರೋ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಥ್ರೂ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅಂತ ಹೇಳಿ
ತಿಳಿಸ್ಲಿಕ್ಕೂ ಕೂಡ ಇಷ್ಟಪಡ್ತೇವೆ. ಅಂದು ಸರ್ಕಾರ ಕೊಟ್ಟಂತ ಆಶ್ವಾಸನೆ ಸಹಕಾರ ಸಂಘಗಳಲ್ಲಿ ಸಂಪೂರ್ಣವಾದಂತ ಮನ್ನಾವನ್ನು ಮಾಡ್ತೇವೆ. ಮಿಕ್ಕ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಬೇಡಿಕೊಂಡವರು ಯಡಿಯೂರಪ್ಪನ ಹಿಡಿದು ಮತ್ತು ಬಿಜೆಪಿ ಹಿಡಿದು ಕೇಂದ್ರದಲ್ಲಿ ನೀವು ಮನ್ನಾ ಮಾಡಿಸಿ ಅಂತ ಹೇಳಿದಂತ ಸಂದರ್ಭವನ್ನು ಉಲ್ಲೇಖಿಸ್ತಾ ಅದನ್ನು ಕೂಡ ಇವತ್ತು ಮುಖ್ಯಮಂತ್ರಿಗಳು ಮಾಡದೆ.